ಆತ್ಮೀಯ ಬಂಧುಗಳೇ, ಭಕ್ತರ ಲಕ್ಷಣಗಳನ್ನು ಕುರಿತಾಗಿ ಚಿಂತನೆಯನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಅನಪೇಕ್ಷ ಮತ್ತು ಶುಚಿ ಇವುಗಳನ್ನು ನೋಡಿದ್ದೇವೆ. ಈಗ ದಕ್ಷ, ಅನಪೇಕ್ಷ ಶುಚಿರ್ದಕ್ಷ ಉದಾಸೀನೋ ಗತವ್ಯತಃ ಸರ್ವಾರಂಭ ಪರಿತ್ಯಾಗಿ ಯೋಮದ್ಭಕ್ತ ಸಮೇ ಪ್ರಿಯ ಅಂತ. ದಕ್ಷ ಅಂತಂದರೆ ಇಲ್ಲಿ ಇದಕ್ಕೆ ಎರಡು ಆಯಾಮಗಳಿದೆ. ಒಂದು ಮಾನಸಿಕ ದಕ್ಷತೆ, ಅದರಲ್ಲಿ ಎಳ್ಳಷ್ಟು ಕೂಡ ಅವನು ಎಡವಬಾರದು, ಅಂದರೆ ಮನಸ್ಸು ಜಾಗೃತವಾಗಿರಬೇಕು ಅಂತ. ಮನಸ್ಸು ಜಾಗೃತವಾಗಿದ್ದರೆ ಶರೀರವೂ ಕೂಡ ಜಾಗೃತವಾಗಿರುತ್ತೆ. ತಾಮಸಿಕತೆಗೆ ಜಾರಬಾರದು ಅಂತ. ತಾಮಸಿಕತೆಗೆ ಯಾಕೆ ಜಾಗಬಾರ್ ಜಾರಬಾರದು ಅಂತಂದರೆ, ಅವನಲ್ಲಿ ತಾಮಸಿಕತೆ ಬಂದಾಗ ಕಾರ್ಯದಲ್ಲಾಗಲಿ, ಮಾತಿನಲ್ಲಾಗಲಿ, ನಡವಳಿಕೆಯಲ್ಲಾಗಲಿ ಈ ದಕ್ಷತೆಯನ್ನು ನಾವು ಕಾಣೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದರೆ ಅಲ್ಲಿ ತಪ್ಪುಗಳು ಘಟಿಸ್ತವೆ. ತಾಮಸಿಕ ಸ್ವಭಾವ ಅಂತ ಸೋಮಾರಿತನ, ಕೆಲಸ ಮಾಡದೇ ಇರತಕ್ಕಂಥ ಭಾವನೆ, ಜೊತೆಗೆ ಕೆಲಸ ಕಾರ್ಯಗಳ ಬಗ್ಗೆ ಉದಾಸೀನ ಭಾವನೆ ಮತ್ತು ಯಾವುದೇ ರೀತಿಯಾದಂಥ ಪ್ರಯತ್ನಗಳನ್ನು ಮಾಡದೇ ಇರತಕ್ಕಂಥ ಒಂದು ಸ್ವಭಾವ ಅದು ಬರುತ್ತೆ. ಹಾಗೆ ಬರಬಾರ್ದು ಅಂತಂದರೆ ದಕ್ಷತೆಯನ್ನು ನಾವು ರೂಢಿಸಿಕೊಳ್ಬೇಕು ಅಂತ. ಕಾರ್ಯದಲ್ಲಿ ದಕ್ಷತೆ, ನಾವು ಮಾಡುವಂಥ ಕೆಲಸ ಕಾರ್ಯಗಳನ್ನು ನಾವು ಅಚ್ಚುಕಟ್ಟಾಗಿ ಮಾಡಬೇಕು, ಶಿಸ್ತುಬದ್ಧವಾಗಿ ಮಾಡಬೇಕು ಮತ್ತು ಪ್ರಾಮಾಣಿಕವಾಗಿ ಮಾಡಬೇಕು. ಈ ದಕ್ಷತೆಯಲ್ಲಿ ಪೂಜಾದಿ ಕಾರ್ಯಗಳನ್ನು ಹಿಡಿದುಕೊಂಡು ಇನ್ನಿತರ ಕಾರ್ಯ, ಅಡುಗೆ ಮಾಡುವಂಥ ಕಾರ್ಯ ಇರ್ಬೋದು ಅಥವಾ ನಮ್ಮ ಯಾವ ಕೆಲಸಗಳನ್ನು ಮಾಡ್ತಿರ್ತೀವೋ ಅದೆಲ್ಲವೂ ಕೂಡ ದಕ್ಷತೆಯಿಂದ ಕೂಡಿರಬೇಕು ಅಂತ. ಅದು ನಮ್ಮ ಮನಸ್ಸನ್ನು ನಿತ್ಯ ಜಾಗೃತವಾಗಿರ್ತದೆ. ಮತ್ತು ಹಿಂದಿನ ಗುಣವಾದಂಥ ಶುಚಿ ಅಂತ ಹೇಳಿದ್ದೀವಿ, ಆ ಶುಚಿ ಮಾನಸಿಕ ಶುಚಿಗೆ ಈ ದಕ್ಷತೆ ಅಂತಕ್ಕಂಥದ್ದು ತುಂಬ ಸಹಾಯವನ್ನು ಮಾಡುತ್ತೆ. ಈ ಗುಣಗಳು ಒಂದಕ್ಕೊಂದು ಪೂರಕವಾಗಿದ್ದಾವೆ. ಒಂದನ್ನು ಮಾಡ್ತಾ ಇದ್ದರೆ ಅದಕ್ಕೆ ಇನ್ನೊಂದಕ್ಕೆ ಬೆಳವಣಿಗೆಗೆ, ಇನ್ನೊಂದು ಗುಣದ ಬೆಳವಣಿಗೆಗೆ ನಮಗೆ ಸಹಾಯ ಮಾಡುತ್ತೆ. ಆ ರೀತಿಯಾಗಿ ದಕ್ಷತೆಯಿಂದ ಕೂಡಿರಬೇಕು ಅಂತ ಭಗವಂತ ಬಯಸ್ತಾನೆ. ಅದನ್ನೇ ಭಗವದ್ಗೀತೆ ಇನ್ನೊಂದು ಭಾಗದಲ್ಲಿ, ಇನ್ನೊಂದು ಅಧ್ಯಾಯದಲ್ಲಿ ಹೇಳ್ತಾನೆ, ಯೋಗ ಕರ್ಮಸು ಕೌಶಲಂ ಅಂತ. ಕೌಶಲತೆ ಅಂತಂದರೂ ಕೂಡ ಇದೇ ದಕ್ಷತೆನೇ. ಕುಶಲತೆಯಿಂದ ಮಾಡಬೇಕು ಅಂತ. ಕುಶಲತೆ ಅಂತಂದರೆ ತೀಕ್ಷ್ಣ ಬುದ್ಧಿ, ಬುದ್ಧಿ ತೀಕ್ಷ್ಣವಾಗಿರಬೇಕು. ಮಾಡುವ ಕೆಲಸ ಕಾರ್ಯಗಳಲ್ಲಿ ತೀಕ್ಷ್ಣವಾಗಿದ್ದರೆ ಅದು ಕೌಶಲವನ್ನು ನಮಗೆ ಕೊಡುತ್ತೆ. ಅಂದರೆ ನಾವು ಅದನ್ನು ಯಾವುದೇ ಕೆಲಸ ಕಾರ್ಯ, ಈಗ ಅಡುಗೆ ಮಾಡೋದು ಇದೆ ಅಂತ ಇಟ್ಕೊಳ್ಳಿ, ಅದಕ್ಕೆ ಅದರದ್ದೇ ಆದಂಥ ರೀತಿ ನೀತಿಗಳಿದೆ, ಅದನ್ನು ಭಾಳ ಬೇಗ ತಿಳ್ಕೊಂಡು ಅದರಂತೆ ಮಾಡಬೇಕು. ಅದನ್ನು ಕೌಶಲ್ಯ ಅಂತ ಕರೀತಾರೆ. ಕೌಶಲ್ಯ ಅಭಿವೃದ್ಧಿಗಾಗಿ ಇವತ್ತು ಹೊರಗಡೆ ಕೂಡ ಸ್ಕಿಲ್ ಡೆವಲಪ್ಮೆಂಟ್ ಅಂತ ಅದನ್ನು ನಾವು ಕರಿತೇವೆ. ಹಾಗೆ ಹೊರಗಿನ ನಮ್ಮ ಜೀವನಕ್ಕೂ ಕೂಡ ಈ ಕೌಶಲ್ಯತೆ ಬೇಕು, ದಕ್ಷತೆ ಬೇಕು. ಹಾಗೆ ಅಂತರಂಗದ ಬದುಕಿಗೂ ಕೂಡ, ಅಂತರಂಗದ ಸಾಧನೆಗೂ ಕೂಡ ನಾವು ಈ ಕುಶಲತೆಯನ್ನು ಮತ್ತು ದಕ್ಷತೆಯನ್ನು ಅಭ್ಯಾಸ ಮಾಡಿಕೊಳ್ಬೇಕು. ಅದು ಭಗವಂತ ಹೇಳ್ತಾನೆ, ಅದು ತನಗೆ ಪ್ರಿಯ ಅಂತ. ಆ ರೀತಿ ದಕ್ಷನಾಗಿರ್ತಕ್ಕಂಥವನು ತನಗೆ ಪ್ರಿಯ ಅಂತ. ಆದ್ದರಿಂದ ದಕ್ಷತೆಯನ್ನು ನಮ್ಮ ಕೆಲಸ ಕಾರ್ಯಗಳಲ್ಲಿ, ನಮ್ಮ ವ್ಯಕ್ತಿತ್ವದಲ್ಲಿ ಮೂಡಿಸಿಕೊಳ್ಳೋದಕ್ಕೆ, ರೂಢಿಸಿಕೊಳ್ಳೋದಕ್ಕೆ ಪ್ರಯತ್ನಿಸೋಣ.